మోసని చిన్నోళ్ళు పెద్దోళ్ళు అందరూ పరిగెత్తికొతారు కానీ రెండు గంటల రాత్రి మూడు గంటల రాత్రి ఎంత పొద్దున్న కానీ నీళ్ చానా బాదు ఉంది కానీ నీళ్ళు మాక్ మాక్ మాత్రం ఈ గంట కూడా ఎక్కలేదు నా నీళ్ళు చాలా తొందర ఉంది నీళ్ళు ಏನು ಇವತ್ತು ನಮ್ಮ ವೀರಭದ್ರ ನಗರದಲ್ಲಿ ನೀರಿನ ಸಮಸ್ಯೆ ಇದ್ದು ಈ ಸಮಸ್ಯೆಯನ್ನು ನೋಡಿ ನಗರವಾರ ಸತ್ಯನ ಟಮಾಟ ಮಂಡಿ ಆಗಿರುವಂತಹ ಆರ್ ಎಸ್ ಸತ್ಯನಾಯನವರು ಇವತ್ತು ನೀರಿನ ಸಮಸ್ಯೆಯನ್ನು ನೋಡಿ ವೀರಭದ್ರ ನಗರಕ್ಕೆ ನೀರು ಕಲಿಸ್ಕೊಟ್ಟಿದ್ದಾರೆ ಅವರು ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ ಏನು ಈ ಮುಂದೆ ಮುಂದಿನ ದಿನಗಳಲ್ಲಿ ನಮ್ಮ ಮುಲ್ಬಾಗಲ್ ತಾಲೂಕಿನ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣವರು ಇದನ್ನು ಬಗೆಹರಿಸಬೇಕಾಗಿ ಈ ನೀರಿನ ಸಮಸ್ಯೆಯನ್ನು ಬಗೆಹರಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಮತ್ತೆ ಏನು ಇವತ್ತು ನಮ್ಮ ಮುನ್ಸಿಪಾಲ್ ಆಫೀಸು ಇವತ್ತು ಎಲ್ಲ ನಮ್ಮ ನಗರಸಭೆಯ ಸದಸ್ಯರು ಎಲ್ರು ಸದಸ್ಯರು ಇರುವಂತಹ ರಾಜಣ್ಣ ಅವ್ರಿಗೂ ಗಮನಕ್ಕೆ ತಂದಿದೀವಿ ನೀರಿನ ಸಮಸ್ಯೆ ಇದ್ದು ಇದ್ರ ನಗರದಲ್ಲಿ ಅವರು ಗಮನಕ್ಕೆ ತಗೊಂಡಿಲ್ಲ ಅದರಿಂದ ನಮ್ಮ ಶಾಸಕರು ಇದನ್ನ ಗಮನಕ್ಕೆ ತಗೊಂಡು ನಿಮ್ಮ ದಿನದಲ್ಲಿ ನಮ್ಮ ಹಿರುಗದ ನಗರಕ್ಕೆ ಒಂದು ನೀರಿನ ಸಮಸ್ಯೆಯನ್ನು ಬಗೆಹರಿಸ್ಕೊಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಈ ಎರಡು ಮಾತನ್ನ ನನ್ನ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತನಾಡು ಹೌದು ನಾಲ್ಕು ಎಂಟನಿಕ ನೀರು ತಂದ್ರೆ ತಗೊ ನಾಕೆ ನೀರು ಹೊಸ್ತಾ ಒಳ್ಳೇದು ಮೋಟ್ರ್ಲು ಏಸ್ಕೊಂತಾರೋ ಉಂಡೆ ಹೊಲ್ ನೀರು ಹೆಚ್ಚಿಸ್ತಾ ಒಳ್ಳೇದು ಏನೇ ಕೂಡ ನೀರು ಸೌಕರ್ಯ ನಾಕೆ ಹ್ಞೂ ಸರಿ ನಮ್ಮ ವೀರಭದ್ರನ್ನಾರ ವಾರ್ಡ್ ನೀರಿನ ಸಮಸ್ಯೆ ಒಂದು ಸುಮಾರು ನಾಲ್ಕೈದು ವರ್ಷದಿಂದ ನೀರಿನ ಸಮಸ್ಯೆ ಇದೆ ಈ ವಾರ್ಡನ ಬಗ್ಗೆ ಯಾರು ಕಲೆ ಕೆಡಿಸ್ಕೊಂತ ಇಲ್ಲ ಮುನ್ಸಿಪಲ್ ಆಫೀಸಲ್ಲಿ ನಾಲ್ಕೈದು ಸಲ ಲೆಟರ್ ಕೊಟ್ಟಿದ್ದೀವಿ ಎಂಎಲ್ಎ ಎಲ್ ಎರು ಸೈನ್ ಹಾಕಿ ಕೊಟ್ಟಿದ್ದಾರೆ ಅಲ್ಲಿ ಹೋಗಿ ಮಾತಾಡಿ ಅಂತ ಹೇಳಿದ್ದಾರೆ ಅವರು ಕೂಡ ಮುನ್ಸಿಪಲ್ ಕಂಟ ಯಾರೂ ಇಡ್ಸ್ಕೊಂಡಿಲ್ಲ ನೀರಿನ ಬಗ್ಗೆ ಇವಾಗ ವಾರ್ಡು ಮೊದಲು ಬಿಸಾನ್ ಕುಂಟೆ ವೀರಭದ್ರನಗರ ವಾರ್ಡು ಎಲ್ಲ ಒಂದೇ ಇದ್ದಾಗ ನಮಗೆ ಪಂಪರ್ಸ್ ನೀರು ಬರ್ತಾ ಇತ್ತು ಒಂದು ಐದು ವರ್ಷದಿಂದ ಪಂಪರ್ಸ್ ನೀರು ಬರ್ತಾ ಇಲ್ಲ ಇವಾಗ ಮುನ್ನ ಕಾಲೂ ನಮ್ಮ ವೀರಭದ್ರನಗರ ವಾರ್ಡ್ ಒಂದೇ ಆಗಿರೋದಕ್ಕೋಸ್ಕರ ಅಲ್ಲಿರೋ ಕೌನ್ಸಿಲರ್ ರಾಜಣ್ಣ ಅವರು ಏನೇಳ್ತಾ ಅಂದ್ರೆ ನೀವು ಹೋಗಿ ಒಂದು ಲೆಟರ್ ಬರ್ಕೊಂಡ್ಬಂದು ಎಮ್ ಎಲ್ ಎ ಕಡೆಯಿಂದ ಮುನ್ಸಿಪಲ್ ಆಫೀಸಲ್ಲಿ ಕೊಡಿ ಅಂತ ಹೇಳಿದ್ರು ನಾವು ನಾಲ್ಕೈದು ಸಲ ಕೊಡಿದ್ದೀವಿ ಅವರು ಗಮನಕ್ಕೆ ತಗೊಂಡಿಲ್ಲ ನೀರಿನ ಸಮಸ್ಯೆ ನಮ್ಮ ವಾರ್ಡಲ್ಲಿ ಜಾಸ್ತಿ ತೊಂದರೆ ಇದೆ ಇದರ ಬಗ್ಗೆ ನಮ್ಮ ಎಮ್ ಎಲ್ ಎ ಅವರು ಸಂಬಂಧಿ ಮುನ್ನಣ್ಣವರು ತಲೆ ಕಟ್ಸ್ಕೊಂಡು ಇವಾಗ ನಮ್ಮ ವಾರ್ಡ್ಗೆ ನೀರಿನ ಸಮಸ್ಯೆ ಬಗೆಹರಿಸ್ಬೇಕಂತ ಬೇಕು ಅಂತ ಇದ್ದೀನಿ ಯಾವುದೇ ಒಂದು ರೀತಿಯಲ್ಲಿ ನಮ್ಗೆ ಯಾವಾಗ್ಲೂ ಊರಿನ ಸಮಸ್ಯೆನೆ ಅದ್ರ ಬಗ್ಗೆ ಯಾರು ಕಟ್ಸ್ಕೊಂತ ನಮ್ಮ ಟ್ರಸ್ಟ್ ಕಡೆಯಿಂದ ನಾಲ್ಕೈದು ಸಲ ಲೆಟರ್ ಆಲ್ರೆಡಿ ಎಮ್ ಎಲ್ ಸೈನ್ ಹಾಕಿದ್ದಾರೆ ಮುನ್ಸಿಪಲ್ ಆಫೀಸಲ್ಲಿ ಹೋಗಿ ಎರಡ್ ಸಲ ಧರಣಿ ಮಾಡಿದೀವಿ ಧರಣಿ ಮಾಡಿ ಅಲ್ಲಿ ಹೋಗಿ ಎಲ್ಲ ಮಾತಾಡಿದ್ಮೇಲೆ ಮೂರ್ ದಿನಕ್ಕೆಲ್ಲ ಬಂದು ನಾವೆಲ್ಲ ಬಗೆಹರಿಸ್ತೀವಿ ಅಂತ ಹೇಳಿದಾರೆ ನಮ್ಮ ಕಡೆಯಿಂದ ನಮ್ಮೂರ ನಮ್ಮೂರಿನ ಕಡೆಯಿಂದ ನಮ್ ಸ್ವಂತವಾಗಿ ಬೋರ್ವೆಲ್ ಹಾಕ್ಸಿದ್ರು ಬೋರ್ವೆಲ್ ಮೋಟ್ರ್ ಪೈಪು ಪಂಪು ಮೋಟರ್ ಕೊಡಕ್ ಕೂಡ ಕೊಡಕ್ ಆಗ್ತಾ ಇಲ್ಲ ಅದಕ್ಕೆ ದಯವಿಟ್ಟು ನಮ್ಮ ಎಮ್ ಎಲ್ ಇವಾಗ ಸಮೃದ್ಧಿ ಅವರು ಗಮನಕ್ಕೆ ತಗೊಂಡು ನಮ್ಗೆ ನೀರಿನ ಸಮಸ್ಯೆ ಅಂತ ಬಗೆಹರಿಸ್ಬೇಕಂತ ಇದ್ದೀನಿ